<laughs> ಯಮುಂಡ, ಈ ಭೂಲೋಕದ ಜನರಲ್ಲಿ ಯಾಕೋ ಬದುಕಿನ ಮೇಲೆಯೇ ಒಂದು ರೀತಿಯ ಜಿಗುಪ್ಸೆ ಬಂದಂತಿದೆ. ಆದರೆ ಮನುಷ್ಯನಿಗೆ 100 ವರ್ಷ ಆದರೂ ಉಳಿಯಬೇಕೆಂಬ ಆಸೆ ಇದ್ದೇ ಇರುತ್ತದೆ. ಆ ನಿಟ್ಟಿನಲ್ಲಿ ಈ ಭೂಲೋಕದಲ್ಲಿ ಜನರು ಅರ್ಧ ಆಯುಸ್ಸಿನಲ್ಲೇನೆ ಅಕಾಲಿಕ ಮರಣಗಳಿಗೆ ತುತ್ತಾಗದಂತೆ
ನಮ್ಮ ಲೋಕಕ್ಕೆ
ಬಾರದಂತೆ ನಮ್ಮ ಲೋಕಕ್ಕೆ ಬಂದು ಅಲ್ಲಿ ಶಿಕ್ಷೆ ಏಕೆ ಅವರಿಗೆ ಎಂಬ ನಿಟ್ಟಿನಲ್ಲಿ, ಜೊತೆಗೆ ನಮ್ಮ ಲೋಕದಲ್ಲೂ ಕೂಡ ಈ ಭೂಲೋಕದಂತೆ ಕೆಲವು ಕಾನೂನು ಕಟ್ಟಳೆಗಳಿವೆ, ಅದರಂತೆ ನಾವು ಕಾರ್ಯನಿರ್ವಹಿಸಬೇಕಾಗ್ತದೆ.
ಹೌದು ಹೌದು.
ಹೆಚ್ಚಾಗಿ ಭೂಲೋಕದಿಂದ ದ್ವಿಚಕ್ರ ವಾಹನಗಳಲ್ಲಿ, 4 ಚಕ್ರ ವಾಹನಗಳಲ್ಲಿ ನಿಯಮಾನುಸಾರ ಅದನ್ನು ಪಾಲಿಸದೆ ಉಲ್ಲಂಘನೆ ಮಾಡಿ ತಲೆಗೆ ಶಿರಸ್ತ್ರಾಣ ಅಂದರೆ ಹೆಲ್ಮೆಟ್ ಅನ್ನು ಧರಿಸದೆ ಕಾರಿನ 4 ಚಕ್ರದ ವಾಹನದಲ್ಲಿ ಸಂಚರಿಸುವಾಗ ಆ ಸೀಟ್ ಬೆಲ್ಟ್ ಆಸನದ ಪಟ್ಟಿಯನ್ನು ಧರಿಸದೆ ಸಂಚರಿಸುವ ಸಮಯದಲ್ಲಿ ಅಕಾಲಿಕ ಅಪಘಾತಗಳಿಗೆ ತುತ್ತಾಗಿ ಹಾಳಾಗುತ್ತಿದ್ದಾರಲ್ಲ ಮುಗ್ಧ ಜನತೆ.
ನಿಯಮ ಉಲ್ಲಂಘನೆ ಮಾಡಿ ಹೆಲ್ಮೆಟ್, ಸೀಟ್ ಬೆಲ್ಟ್, ಸೀಟ್ ಬೆಲ್ಟ್ ಅನ್ನು ಧರಿಸದೆ ಅಪಘಾತವಾಗಿ
ಅವರೋಗೋದು ಅಷ್ಟೇ ಅಲ್ಲದೆ ಅವರ ಮನೆಯವರು, ಕುಟುಂಬದವರು, ತಂದೆ ತಾಯಿ, ಮಕ್ಕಳು ಈಗ ಅನಾಥರಾಗಿ ಆ ಬೀದಿ ಪಾಲಾಗದಂತೆ ಅಲ್ಲವೇ ಚಿತ್ರಗುಪ್ತರೆ, ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಈ ಭೂಲೋಕಕ್ಕೆ ಬಂದಿದ್ದೇವೆ.
ಬೀದಿ ಪಾಲು, ಬೀದಿ ಪಾಲು. ಹೌದು ಹೌದು ಹೌದು. ನೇರವಾಗಿ
ಭೂಲೋಕದ ಜನರೇ, ಜಾಗೃತರಾಗಿ ನಿಮ್ಮ ಆರೋಗ್ಯವನ್ನು, ನಿಮ್ಮ ಆಯಸ್ಸನ್ನು, ನಿಮ್ಮ ಪ್ರಾಣವನ್ನು ನಿಮ್ಮಿಂದಲೇ ಉಳಿಸಿಕೊಳ್ಳಿ.
ಎಚ್ಚರ, ಎಚ್ಚರ. ಹೌದೌದು ಮಹಾಪ್ರಭುಗಳು.
<laughs> ಯಮುಂಡ.
ಶಾಂತಿ ಶಾಂತಿ.
ಈ ಅಧಿಕಾರಿಗಳು ಜವಾಬ್ದಾರಿಯನ್ನು ಹೊತ್ತು ಈ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸಿ ಅವರ ಪ್ರಾಣಗಳನ್ನು ಉಳಿಸುತ್ತಿದ್ದಾರೆ. ಹೌದು, ಹೌದಲ್ಲವೇ? ನಿಜ ನಿಜ. ಅವರು ಏನಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ವೈದ್ಯರು ಅವರ ಪ್ರಾಣವನ್ನು ಉಳಿಸುತ್ತಾರೆ. ಹೌದು. ಅದಕ್ಕೂ ಮುಂಚೆ ಅವರ ಆರೋಗ್ಯವೇ ಚೆನ್ನಾಗಿರಲಿ ಎಂಬುದಾಗಿ ಅಧಿಕಾರಿಗಳು ತಿಳಿಸುತ್ತಿದ್ದಾರೆ. ಹೌದಲ್ಲವೇ? ಹೌದು. ಈ ಅಧಿಕಾರಿಗಳು ತಿಳಿಸುವುದರಿಂದ ನಮ್ಮ ಯಮಲೋಕದಲ್ಲಿ ನಮ್ಮ ಯಮಕಿಂಕರರಿಗೆ ಬಹಳಷ್ಟು ಶ್ರಮ ಕಡಿಮೆ ಆಗುತ್ತದೆ ಎಂದು.
ನಿಜ ಗುರು, ನಿಜ.
ಪಾಪ ನಮ್ಮ ಅಧಿಕಾರಿಗಳೇ, ನಮ್ಮ ಯಮಲೋಕದಲ್ಲಿ ಯಮಕಿಂಕರರು ಬಹಳಷ್ಟು ಶ್ರಮ ವಹಿಸುತ್ತಿದ್ದಾರೆ ಅಧಿಕಾರಿಗಳೇ. ಅವರಿಗೆ ಕೆಲಸದ ಮೇಲೆ ಕೆಲಸ. ನಿಮ್ಮ ಭೂಲೋಕದಿಂದ ಜನರನ್ನು ನೀವು ಕಳಿಸಿ ಕಳಿಸಿ ಕಳಿಸಿ,
ಕಳುಹಿಸಿದ್ದೇ ಕಳಿಸಿದ್ದು, ಕಳುಹಿಸಿದ್ದೇ ಕಳುಹಿಸಿದ್ದು.
ಹೇಗೆ ಹೀಗೆ ಹೇಗೆ ನಿಮ್ಮ ಈ ಭೂಲೋಕದ ಜನಗಳು ಹೇಗೆ?
ನಮ್ಮ ಭೂಲೋಕದ ಜನರು ಅವರಿಗೆ.
ಮಹಾಪ್ರಭುಗಳು ನಮ್ಮನ್ನು ಬಲಿಷ್ಠವಾಗಿ ಯಾರಿಗೆ ಕಾಣಿಸುವುದಿಲ್ಲ? ನಮಗೆ ಕಾಣಿಸುವುದಿಲ್ಲವೋ ನಿಮಗೆ ಕಾಣಿಸುವುದಿಲ್ಲವೋ? ನೋಡು ಮಾರಾಯ, ಎಷ್ಟು ಚಂದ ಕಾಣ್ತಿದೀಯ, ನಾನು ಎಷ್ಟು ಚಂದ ಕಾಣ್ತಿದ್ದೀನಿ, ಹೌದಿಲ್ಲ? ನಿನ್ ಕೈ ಬೇಡ ನನಗೆ, ನೀನ್ ಕೈ ಕೊಡುವ ಮಾನವ ನೀನು. ಅರ್ಥ ಆಯ್ತಾ? ಭೂಲೋಕದಲ್ಲಿ ನಿನ್ನ ಸಂಸಾರವನ್ನೇ ನೋಡಿಕೊ.
ಮಹಾಪ್ರಭುಗಳೇ, ಮಾನವನೇ ಆಗಿ ಕೈ ಕೊಡುವುದರಲ್ಲಿ ಲಕ್ಷ್ಯ.
ಅಲ್ಲ, ಇವನು ಸಂಸಾರಕ್ಕೆ ಕೈ ಕೊಡುವ ನಿಟ್ಟಿನಲ್ಲಿದ್ದಾನೆ. ಏನು ಶಿರಸ್ತ್ರಾಣ ಗಾಡಿಗೆ ಸುರಕ್ಷಿತವಾಗಿರಲೆಂದು, ಗಾಡಿಗೆ ಏನಾಗಬಾರದೆಂದು ಶಿರಸ್ತ್ರಾಣವನ್ನು ಧರಿಸಿದ. ಸರಿ ಇದೆ?
ಮಾನವ, ನಿಮಗೆ ಕನ್ನಡ ಬರುತ್ತೆ? ಹೋಗಿದೆ.
ಮಕ್ಕಳು ಯಾರಿಗೆ ಟೈಮ್ ಇಲ್ಲ. ಈಗ ಮತ್ತೊಬ್ಬ ಅಧಿಕಾರಿಗಳಿಂದ ನಾವು ಒಂದು ಮಾರ್ಗದರ್ಶನವನ್ನು ಕೇಳೋಣ.
ಹೌದು ಪ್ರಭುಗಳು, ಇದರ ಬಗ್ಗೆ ಮಾರ್ಗದರ್ಶನ.
ಆ ತಾಯಿ ಮಂಜುಳಾ ಎಂಬುದು ಬೇಕಾ ಬೇಕಾ ನಮ್ಮದು?
ಇನ್ಮೇಲೆ ಧರಿಸುತ್ತೇನೆ.
ಖಡಾಖಂಡಿತವಾಗಿ ನೀವು ವಾಹನ ಚಲಿಸುವಾಗ ಕಡ್ಡಾಯವಾಗಿ ಹೆಣ್ಣೊಂದು ಕಲಿತಾರೆ, ಶಾಲೆಯೊಂದು ತೆರೆತಾರೆ.
ಇವರು ಇನ್ನು ಗೊತ್ತಿರುವ ಇವರು ಹೇಳಬಹುದಲ್ಲವೇ ಮಹಾಪ್ರಭುಗಳೇ?
ಗೊತ್ತಿದೆ ಆಕೆಗೆ, ಯಾವುದೋ ಗಡಿಬಿಡಿಯಲ್ಲಿ ಬಂದಿರಬೇಕೆಂದು.
ಆಗಿರಬಹುದು, ಆಗಿರಬಹುದು.
ಇನ್ನು ಮುಂದೆ ಗಡಿಬಿಡಿ ಬೇಡ, ಆಗ್ಬೋದಾ?
ಕಳಿಸಿಕೊಡಿ.
ಚಿತ್ರಗುಪ್ತರ,
ಮಹಾಪ್ರಭುಗಳು,
ನಾನು ಈಗಾಗಲೇ ಹೇಳುತ್ತಲೇ ಇದ್ದೆ. ಪಾಪ ಆ ಚಿತ್ರದ ಈ ಭೂಲೋಕದ ಪತ್ರಿಕಾ ಮಾಧ್ಯಮದವರಂತೂ ನಿರಂತರವಾಗಿ ಅಧಿಕಾರಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ.
ಅದರ ಮಧ್ಯದಲ್ಲಿ.
ಈ ತರ ಹೋಗ್ಬೇಕು.